ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮನೆಯಲ್ಲಿ ರಾಹು ದೋಷ ಅಂತ ಹೇಳ್ತಾರೆ. ಇನ್ನು ಕೆಲವರಿಗೆ ರಾಹು ದಶೆ ನಡೀತಾ ಇದೆ ಅಂತ ಹೇಳ್ತಾರೆ. ಇನ್ನು ಗುರು ದಶೆ ರಾಹು ಭುಕ್ತಿ ನಡೀತಾ ಇದೆ ಅಂತಾರೆ. ಇದನ್ನು ಗುರು ಚಾಂಡಾಲ ಯೋಗ ಅಂತ ಹೇಳಿ ಕರೀತಾರೆ. ಆ ಸಂದರ್ಭದಲ್ಲಿ ಹಣಕಾಸಿಗೆ ತೊಂದರೆ, ಕೆಲಸ ಮಾಡ್ತಾಯಿದ್ರೆ ಎಲ್ಲ ವಿಘ್ನಗಳು, ಯಾವುದು ದುಡ್ಡು ಹಣಕಾಸು ಒದಗದಿರ ಇರೋವಂಥದ್ದು, ಈ ರೀತಿ ಹಿಂಸೆ, ತಡ್ಕೊಳಕ್ಕಾಗದಿರೋ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಆ ಫ್ರಸ್ಟ್ರೇಷನನ್ನು ದೂರ ಮಾಡ್ಕೊಳ್ಳೋದಕ್ಕೆ ರಾಹು ಪ್ರಸನ್ನತೆಯನ್ನು ಪಡ್ಕೊಳ್ಬೇಕು. ರಾಹು ಅಂತಂದರೆ ಇವತ್ತಿನ ದಿನದಲ್ಲಿ ಇದನ್ನು ಮಾಡ್ದಿರ ಇರೋರು ಇಲ್ವೇ ಇಲ್ಲ. ಎಲ್ಲರೂ ಕೂಡ ಅಶ್ವತ್ಥಕಟ್ಟೆಗೆ ಹೋಗ್ತೀರಿ, ನಾಗರಕಲ್ಲಿ ನಮಸ್ಕಾರ ಮಾಡ್ತೀರಿ, ಅಲ್ಲಿ ಹೋಗಿ ಕೂಡ ಕಚಡ ಮಾಡ್ತೀರಿ, ಹಾಲು ಮೊಸರು ಸುರಿದ್ಬಿಟ್ಟು ಅದ್ರ ಮೇಲೆ ಅರಿಶಿನ ಹಾಕ್ಬಿಟ್ಟು ಬಂದ್ಬಿಡ್ತೀರಿ. ಇದೆಲ್ಲವೂ ಕೂಡ ಅನೇಕ ವಿಧವಾದ ಸಮಸ್ಯೆಗಳ ಕಾರಣ ಆಗುತ್ತೆ. ನಾನು ನಾಗನ ವಿಚಾರವಾಗಿ, ನಾಗನ ಪೂಜೆಯ ವಿಚಾರವಾಗಿ ಮುಂದೆ ಇನ್ನೊಂದು ದಿನ ತಿಳಿಸ್ತೀನಿ. ಈ ರಾಹು ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತೀನಿ. ರಾಹು ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿ ಏನಪ್ಪ ಪರಿಹಾರ ಅಂತಂದರೆ ಟಾಯ್ಲೆಟ್ಸ್. ಬಚ್ಚಲ ಮನೆಯಲ್ಲಿ ಪಾಚಿ ಕಟ್ಕೊಂಡ್ಬಿಟ್ಟಿರುತ್ತೆ, ಎಲ್ಲೋ ಕಲರ್ ಆಗಿಬಿಟ್ಟಿರುತ್ತೆ ಬಚ್ಚಲ ಮನೆ. ಟೈಲ್ಸ್ ಹಾಕಿರ್ತಾರೆ, ಟೈಲ್ಸು ಕ್ಲೀನ್ ಆಗಲಿ ಅಂತ ಹೇಳಿ ಹಾಕೋದು. ಕೆಲಸದವಳು ಬರಲಿಲ್ಲ, ನಮಗೆ ತೊಳ್ಕೊಳಕ್ಕೆ ಸೋಮಾರಿತನ, ನಾವು ತೊಳೆದಿಲ್ಲ. ಆ ಬಚ್ಚಲ ಮನೆ ಎಲ್ಲ ಗಲೀಜು ತುಂಬ್ಕೊಂಬಿಟ್ಟಿರುತ್ತೆ. ಶಾಂಪೂ ಬಾಟ್ಲು ತಂದಿರ್ತೀವಿ, ಆ ಶಾಂಪೂ ಎಲ್ಲ ಉಪಯೋಗಿಸ್ಬಿಟ್ಟು ಖಾಲಿ ಆಗಿಬಿಟ್ಟಿರುತ್ತೆ ಬಾಟ್ಲು, ಅದನ್ನೆತ್ತ ಆ ಕಡೆ ಪಕ್ಕಕ್ಕೆ ಎಸ್ತಿರ್ತೀವಿ. ಇನ್ನು ಸಣ್ಣ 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 ಸ್ಯಾಚೆಟ್ಸ್ ತರ್ತೀವಿ, ಕಟ್ ಮಾಡ್ತೀವಿ, ಅದನ್ನು ಬಚ್ಚಲ ಮನೇಲಿ ಬಿಡ್ತೀವಿ. ಅದು ಕಟ್ಕೊಳ್ಳೋವರೆಗೂ ಅಲ್ಲಿ ನೀರು ಕಟ್ಕೋತಾ ಇದೆ ಅಂತ ಗೊತ್ತಾದಾಗ ಕ್ಲೀನ್ ಮಾಡ್ತೀವಿ ಬಿಟ್ಟು ಅಲ್ಲಿವರೆಗೂ ಕ್ಲೀನೇ ಮಾಡೋಕ್ಕೆ ಹೋಗೋದು. ರಾಹು ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಟಾಯ್ಲೆಟ್ ಒಳ್ಳೆ ಪರಿಹಾರ ರೀ. ಇದಂದರೆ ನೀವು ಕೇಳ್ತೀರಾ, ಅರ್ಥ ಆಗತ್ತಾ, ಇದನ್ನೆಲ್ಲ ಮಾಡಿದ್ರೆ ಸರಿ ಹೋಗುತ್ತಾ ಅಂತ ಉದಾಸೀನ ಮಾಡ್ತೀರಾ, ನಿಮಗೆ ಸೇರಿದ್ದು. ಯಾರ ಮನೆಯಲ್ಲಿ ಟಾಯ್ಲೆಟ್ ಶುದ್ಧವಾಗಿರುತ್ತೆ ಅವ್ರ ಮನೆಯಲ್ಲಿ ರಾಹು ದೋಷ ನಿವಾರಣೆ ಆಗುತ್ತೆ. ರಾಹು ದೋಷದಿಂದ ಆಗುವಂತಹ ಸಮಸ್ಯೆಗಳೇನು? ಏಣಿ ಏರಿದ ಹಾಗೆ ಏರ್ತಾ ಇರ್ತೀರಿ, ಟಪ್ ಅಂತ ಹಾವು ಏಣಿ ಆಟ ಆಡ್ತಾ ಇದ್ವಿ ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ. ಇವಾಗೆಲ್ಲ ಅದೆಲ್ಲ ಗೊತ್ತಿದೆಯಲ್ವೋ ಗೊತ್ತಿಲ್ಲ. Snake and ladder.
ಏಣಿ ಹತ್ಕೊಂಡು ಹೋಗ್ತಾ ಇರೋದು, ಮಧ್ಯ ಸರ್ಪದ ಬಾಯಿ ಬಂದು ಕೆಳಗಡೆ ಸೊನ್ನೆಗೆ ಬಂದ್ಬಿಡ್ತಾ ಇದೆ. ಜೀವನ ಹಾಗಾಗ್ತಾ ಇರುತ್ತೆ. ಏನು ನಾನು ಇಂಪ್ರೂವ್ ಆಗ್ತಾ ಇದ್ದೀನಿ ಅನ್ನೋವಾಗ ಠಪ್ ಅಂತ ಕೆಳಗೆ ಬಿದ್ದು ಹೋಗ್ತೀವಿ. ಇದೆಲ್ಲ ರಾಹು ದೋಷದ ಸೂಚನೆ. ಸುಮ್ಮ ಸುಮ್ಮನಾದರೂ ಮನೆಯಲ್ಲಿ ಕೈ ಕುಯ್ಕೊಳ್ಳೋದು, ರಕ್ತ ಬರೋ ಅಂಥದ್ದಾಗೋದು, ಮತ್ತು ಅನವಶ್ಯಕವಾದ ಕಿರಿಕಿರಿಗಳು, ಇವೆಲ್ಲ ರಾಹು ದೋಷದ ಸಂಕೇತ. ಇದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್, ಮನೆಯಲ್ಲಿ ಟಾಯ್ಲೆಟ್ಸ್ನ ಎರಡು ದಿನಕ್ಕೊಂದ್ಸಲಿ ನೀವೇ ನೀರು ಹಾಕಿ ತೊಳೆಯೋಕ್ಕೆ ಶುರು ಮಾಡಿ. If possible ಕ್ಲೀನಾಗಿ ಆ್ಯಸಿಡ್ ಹಾಕಿ ತೊಳೆಯೋದ್ರಲ್ಲಿ ಸಂದ ಸಂದೇಹನೂ ಇಲ್ಲ, ಅನುಮಾನನೂ ಇಲ್ಲ, ಅವಮಾನನೂ ಇಲ್ಲ. ಯಾಕಂದರೆ ನಮ್ಮ ಟಾಯ್ಲೆಟ್ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಸ್ವಾಮಿ. ಒಂದು ವೇಳೆ ಕೆಲಸದವಳೇ ಬಂದು ಮಾಡಬೇಕು ಅಂತ, ಕೆಲಸದವರೇ ಬಂದು ಮಾಡ್ತಾರೆ ಅಂತಂದರೆ ಅದನ್ನು ಮಾಡಿಸಿ. ನೀವು ಏನು ಮಾಡಬೇಕು, ರಾಬಿನ್ ಬ್ಲೂ, ಎಲ್ಲರೂ ಕೂಡ ಬಟ್ಟೆ ಒಗೆಯುವಾಗ ಬ್ಲೂ ಉಪಯೋಗಿಸ್ತೀರ, ನೀಲಿ. ಆ ನೀಲಿಯನ್ನು ಒಂದು ಮಗ್ಗಲ್ಲಿ, ಒಂದು ಮಗ್ಗ ನೀರಿಗೆ ಒಂದು ಐದು ಡ್ರಾಪ್ ನೀಲಿ ಹಾಕಿ ಅದನ್ನು ಟಾಯ್ಲೆಟ್ಗೆ ಹಾಕ್ಬಿಟ್ಟು ಫ್ಲೆಶ್ ಮಾಡಿ. ಮತ್ತು ಹಾರ್ಪಿಕ್ಕು, ಅದು ಕೂಡ ಬ್ಲೂ ಕಲರ್ ಬರುತ್ತೆ, ಅದನ್ನು ಸುಮ್ಮನೆ ಹೀಗೆ ಸಿಂಪಡಿಸ್ಬಿಟ್ಟು ಒಂದು ಸಲ ಪರ್ಕೆ ಹೀಗೆ ಆಡಿಸಿ ನೀರು ಚೆಲ್ಬಿಡಿ. ಆಮೇಲೆ ಕೆಲಸದವ್ರು ಬಂದು ಕ್ಲೀನಾಗಿ ಬೇಕಾದ್ರೆ ತೊಳ್ಕೊಡ್ಲಿ, ನೀವು ನೀವೇ ಕ್ಲೀನ್ ಮಾಡಿಕೊಂಡ್ರೆ ಸಂದೇಹ ಇಲ್ಲ. ಒಂದು ವೇಳೆ ನನಗೆ ಪ್ರೆಸ್ಟೀಜ್ ಇಶ್ಯೂ, ನಾನು ಹಂಗೆಲ್ಲ ಬಗ್ಗಕ್ಕೆಲ್ಲ ಆಗಲ್ಲ ಸ್ವಾಮಿ, ಪಾಪ ತುಂಬ ದೊಡ್ಡ ಮನುಷ್ಯರು ಇರ್ತೀರಿ, ಆ ದೊಡ್ಡ ಮನುಷ್ಯರು ಮನೆಯಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋರು ಬೇರೆ ಬೇರೆ ಇದ್ದೇ ಇರ್ತಾರೆ. ಆದರೆ ನಿಮ್ಮ ಕರ್ಮ ನೀವು ಕಳ್ಕೊಬೇಕಲ್ಲ, ಅದಕ್ಕೇನು ಮಾಡಬೇಕು? ಈ ರೀತಿ ಮಾಡಿ ಒಂದು ಬಕೆಟ್ ನೀರು ಸ್ನಾನ ಆಗಿದ ತಕ್ಷಣ ಯಾವುದೇ ಕಾರಣಕ್ಕೂ ಸ್ನಾನ ಆದಮೇಲೆ ಹಾಗೆ ಆಚೆ ಬರಬೇಡಿ, ಎಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ತಿರುಗಿ ಯಾಕೆ ನೀರು ಹಾಕೋಬೇಕು ಅನ್ಕೋಬೇಡಿ. ಫಸ್ಟು ಒಂದು ಸ್ವಲ್ಪ ನೀರನ್ನು ತೆಗೆದು ಬಚ್ಚಲಿಗೆ ಸಂಪೂರ್ಣವಾಗಿ ಚೆಲ್ಬಿಡಿ. ಆಮೇಲೆ ಒಂದು ಮಗ್ಗಲ್ಲಿ ನೀರು ತೊಗೊಂಡು ಕಾಲು ತೊಳ್ಕೊಂಡು ಆಚೆ ಬನ್ನಿ. ಸ್ನಾನ ಆದಮೇಲೆ ತಿರ್ಗಾ ಯಾಕೆ ಕಾಲು ತೊಳಿಬೇಕು ಅಂತ ಕೇಳಿದ್ರೆ, ಎಲ್ಲ ಕರ್ಮವೂ ಕೂಡ ಪಾದದ ಮುಖಾಂತರ ಆಚೆ ಹೋಗಿರುತ್ತೆ, ನೆಗೆಟಿವ್ ಎನರ್ಜಿ ಆಚೆ ಹೋಗಿರುತ್ತೆ. ಲಾಸ್ಟಲ್ಲಿ ತಿರ್ಗಾ ಬಚ್ಚಲು ತುಳಿಬೇಕಲ್ಲ, ನಾವು ಆಚೆ ಬರೋಕ್ಕಾಗೋದೇ ಇಲ್ವಲ್ಲ. ಒಂದು ಒಂದು ಬಕೆಟ್ ನೀರು ಹಾಕಿದ ತಕ್ಷಣ ಕರ್ಮ ಎಲ್ಲ ಆಚೆ ಹೋಯಿತು. ಆಮೇಲೆ ಪಾದದ ಮೇಲೆ ಅಲ್ಪ ಸ್ವಲ್ಪ ಇದ್ದರೆ ಅದು ಹೊಟ್ಟೋಗ್ಲಿ ಅಂತ ಹೇಳಿ ನೀರು ಹಾಕ್ಕೊಂಡಾಗ ಪರಿಪೂರ್ಣವಾದ ಶುದ್ಧಿ ಆಗುತ್ತೆ. ನೀವು ಆಚೆ ಬನ್ನಿ, ರಾಹು ದೋಷ ನಿವಾರಣೆ ಆಗ್ತಾ ಹೋಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.